ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಜೂನ್ 23ರಂದು ದಿಲ್ಲಿಯಲ್ಲಿ ನೆಹರು ಮೆಮೋರಿಯಲ್ ಲೈಬ್ರರಿಯ ವಾರ್ಷಿಕ ಸಭೆ ನಡೆಯಿತು. ಈ ದೇಶದಲ್ಲಿ ಯಾವುದೇ ಒಂದು ಸಂಸ್ಥೆ ಮಾಡಿದರೂ ಕೂಡ ಮುಂಚೆ ಒಂದು ಅದು ನೆಹರು ಹೆಸರಲ್ಲಿರಬೇಕು, ಇಲ್ಲ ಇಂದಿರಾ ಗಾಂಧಿ ಹೆಸರಲ್ಲಿರಬೇಕು, ತದನಂತರದ ಕಾಲಘಟ್ಟದಲ್ಲಿ ರಾಜೀವ್ ಗಾಂಧಿ ಹೆಸರಲ್ಲಿರಬೇಕು, ಇಲ್ಲ ಸಂಜಯ್ ಗಾಂಧಿ ಹೆಸರಲ್ಲಿರಬೇಕು. ಬೇರೆ ಯಾರೂ ಈ ದೇಶದಲ್ಲಿ ಲೀಡರ್ಗಳೇ ಇಲ್ಲ. ಇರೋರೇ ಈ ಕುಟುಂಬದವರು, ಗಾಂಧಿ ಕುಟುಂಬದವರು, ಅವ್ರು ಬಿಟ್ಟರೆ ನಮಗೆ ಗತಿ ಇಲ್ಲ ಅನ್ನುವಂಥ ಮನಸ್ಥಿತಿಯ ದೇಶವಾಗಿತ್ತಿದು. ಈಗ ಮನ್ವಂತರವಾಗಿದೆ, ಯುಗ ಪರ್ವವಾಗಿದೆ, ಕಾಲಘಟ್ಟ ಬದಲಾಗಿದೆ, ಬೇರೆ ವಿಚಾರ. ಆದರೆ ಹಳೆಯ ಪಳಿಯುಳಿಕೆಗಳು ಹಾಗೆಯೇ ಉಳಿದುಕೊಂಡಿದ್ದಾವೆ ಅನ್ನೋದು ಬೇಸರದ ಸಂಗತಿ. ಆದರೆ ನರೇಂದ್ರ ಮೋದಿಯವರು ಇದನ್ನು ತೊರೆಯುವ ನಿಟ್ಟಿನಲ್ಲಿ ನಿರಂತರವಾದಂಥ ಶ್ರಮ ವಹಿಸ್ತಾ ಇದ್ದಾರೆ. ಈ ನೆಹರು ಮೆಮೋರಿಯಲ್ ಲೈಬ್ರರಿಗೆ ಈಗ ಹೆಸರನ್ನು ಬದಲಿಸಲಾಗಿದೆ. ಈಗ ಅದಕ್ಕೆ ಪ್ರಧಾನಮಂತ್ರಿ ಸಂಗ್ರಹಾಲಯ ಮತ್ತು ಪುಸ್ತಕಾಲಯ ಅಂತ ಹೆಸರಿಡಲಾಗಿದೆ. ಪ್ರಧಾನಮಂತ್ರಿ ಸಂಗ್ರಹಾಲಯ ಮತ್ತು ಪುಸ್ತಕಾಲಯ, ಅಲ್ಲಿ ಲೈಬ್ರರಿನೂ ಇದೆ, ಜೊತೆಗೆ ಪ್ರಧಾನಮಂತ್ರಿಗಳ ಸ್ಮರಣಿಕೆಗಳು, ಅವರ ನೆನಪಿನ ವಸ್ತುಗಳು, ಪತ್ರಗಳು ಎಲ್ಲವನ್ನು ಅಲ್ಲಿ ಜೋಡಿಸಿಡಲಾಗಿದೆ. It's a huge museum. ಇದರಲ್ಲಿ ನೆಹರು ಅವರಿಗೆ ಸಂಬಂಧಪಟ್ಟಂಥ ಬಹಳಷ್ಟು ದಾಖಲಾತಿಗಳಿದ್ವು. ನೆಹರು ಮತ್ತು EdwinaMountBaten ಮಧ್ಯೆ ನಡೆದಂಥ ಪತ್ರ ವ್ಯವಹಾರ, ಜಗಜೀವನ್ ರಾಮ್ ಜೊತೆ ಅವರ ಪತ್ರ ವ್ಯವಹಾರ, ಜೊತೆಗೆ ಯಾರು ಅರುಣಾ ಆಸಿಫ್ ಅಲಿ ಅವ್ರ ಜೊತೆ ಮಾಡಿದಂಥ ಪತ್ರ ವ್ಯವಹಾರ, ಐನ್ಸ್ಟೀನ್ ಜೊತೆ ಮಾಡಿದಂಥ ಪತ್ರ ವ್ಯವಹಾರಗಳು, ಈ ರೀತಿಯಾದಂಥ ಬಹಳಷ್ಟು ದಾಖಲೆಗಳು ಈ ಸಂಗ್ರಹಾಲಯದಲ್ಲಿದ್ದವು. ಇದು 1971ರಿಂದ 2008ರ ಅವಧಿ ಒಳಗೂ ಏನು ಇದನ್ನು ಜೋಡಿಸಲಾಗಿತ್ತೋ, ಏನು ನಡೆಸ್ಕೊಂಡು ಬರಲಾಗಿತ್ತೋ, 2008ರಲ್ಲಿ ಕಾಂಗ್ರೆಸ್ಸಿನ ಅಧಿನಾಯಕಿ ಅಂತ ಬಿಂಬಿಸಿಕೊಂಡಿರುವಂಥ SoniaGandhi ಒಂದು ಕೆಲಸ ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ, ಸುಮಾರು 51 ಕಾರ್ಟೂನ್ ಬಾಕ್ಸ್, ಅದರಲ್ಲಿ ನೆಹರೂಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳನ್ನು ಅದರಲ್ಲಿ ತುಂಬಿಕೊಂಡು ತಮ್ಮ ಮನೆಗೆ ತೊಗೊಂಡು ಹೋಗ್ಬಿಡ್ತಾರೆ. ನಂಬರ್ 10 ಜನಪತ್ಗೆ ಈ 51 ಕಾರ್ಟೂನ್ಗಳಲ್ಲಿ ನೆಹರೂಗೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ಎತ್ಕೊಂಡು ಹೋಗ್ಬಿಡ್ತಾರೆ. ನೋಡಿ, ಈ ಸ್ಮಾರಕಗಳಿರ್ತಾವಲ್ಲ, ಈ ಸ್ಮಾರಕಗಳಿಗೆ ಎಷ್ಟು ಮಹತ್ವ ಇರುತ್ತೆ ಅಂತಂದರೆ, ನೀವು ಎಲ್ಲಾರು ಹೋದಾಗ ನೀವು ನೋಡ್ಬೋದು, ASI ಅಂಡರ್ನಲ್ಲಿರುವಂಥ ಬಿಲ್ಡಿಂಗಿಗೆ ಸುಮ್ಮನೆ ಒಂದು ಗೆರೆ ಎಳೀರಿ, ಶಿಕ್ಷಾರ್ಹ ಅಪರಾಧ ಅದು. ವಿರೂಪಗೊಳಿಸುವ, ಅದಕ್ಕೆ ಧಕ್ಕೆ ತರುವ, ಅಲ್ಲಿರುವಂಥ ವ್ಯವಸ್ಥೆಯನ್ನು ವ್ಯತ್ಯಾಸಗೊಳಿಸುವ ಯಾವುದೇ ಪ್ರಕ್ರಿಯೆ ಆದರೂ ಕೂಡ ಅದು ಅಪರಾಧ, ಅದು ಕ್ರಿಮಿನಲ್ ಅಪರಾಧ. ಅಂಥದ್ದರಲ್ಲಿ ಈ ದೇಶದ ಮೊದಲ ಪ್ರಧಾನಮಂತ್ರಿಯವರ ಅಷ್ಟೂ ಸಾಮಗ್ರಿಗಳನ್ನು ಯಾರದೂ ಅಪ್ಪಣೆ ಇಲ್ಲದೆ, ಯಾವುದೇ ಅಧಿಕಾರವಿಲ್ಲದೆ ಯಾವುದೇ ಕಾರಣವನ್ನು ಹೇಳಲಾರದೆ, ಯಾವುದೇ ದಾಖಲಾತಿಗಳನ್ನು ಶರ ಬರೆಯಲಾರದೆ, ತನಗಿಷ್ಟ ಬಂದ ಹಾಗೆ ತಮ್ಮ ಮನೆಯ ಆಸ್ತಿಯ ರೀತಿಯಲ್ಲಿ 51 ಕಾರ್ಟೂನ್ ಬಾಕ್ಸ್ಗಳಲ್ಲಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ SoniaGandhi ಅಂದರೆ ಇದು ಅಪರಾಧ ಹೌದು ಅಲ್ಲ ನನಗೆ ಹೇಳಿ? ಇದು ಕ್ರಿಮಿನಲ್ ಅಪರಾಧ, ಅಕ್ಷಮ್ಯ ಅಪರಾಧ, ಕ್ರಿಮಿನಲ್ ಅಪರಾಧ, ದಂಡಾರ್ಹ ಅಪರಾಧ, ಜೈಲು ಶಿಕ್ಷೆ ವಿಧಿಸಬಹುದಾದಂಥ ಅಪರಾಧ. ಆದರೆ ಏನು ಮಾಡ್ತೀರಿ, UPA ಸರ್ಕಾರ ಏನು ಮಾಡಲಿಕ್ಕಾಗಂಗಿಲ್ಲ, ಎಲ್ಲರೂ ಸುಮ್ಮನೆ ಇದ್ರು. ಏನಾಯಿತು, ಇದ್ದಕ್ಕಿದ್ದ ಹಾಗೆ ಇದನ್ನು ವಾಪಸ್ ಕೊಡಿ ಅಂತ ಗುಜರಾತಿನ ಒಬ್ಬ ಇತಿಹಾಸಕಾರ ರಿಜ್ವಾನ್ ಖಾದ್ರಿ ಅಂತ ಈತ ಫೆಬ್ರವರಿ 2024ರಲ್ಲಿ SoniaGandhi ಒಂದು ಪತ್ರ ಬರೀತಾರೆ. ನಾನೊಬ್ಬ ಇತಿಹಾಸಕಾರನಾಗಿ ಬಹಳಷ್ಟು ಸಂಶೋಧನೆ ಮಾಡಬೇಕಾಗಿದೆ, ನಾನು ಈ ಸಂಗ್ರಹಾಲಯಕ್ಕೆ ಹೋಗಿ ಲೈಬ್ರರಿಗೆ ಹೋಗಿ ನನಗೆ ಮಾಹಿತಿ ಬೇಕು ನೆಹರು ಅವ್ರ ಬಗ್ಗೆ ಅಂತ ಕೇಳಿದಾಗ, ಇಲ್ಲ, ಅವನ್ನೆಲ್ಲ SoniaGandhi ಅವರು ತಮ್ಮ ಮನೆಗೆ ಎತ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ದಾರೆ, ಆದ್ದರಿಂದ ತಮಗೆ ಕೊಡಲಿಕ್ಕಾಗೋದಿಲ್ಲ ಅಂತ ಹೇಳಿದರು. ದಯವಿಟ್ಟು ಅದನ್ನು ವಾಪಸ್ ನೀವು ಸಂಗ್ರಹಾಲಯಕ್ಕೆ ಹಿಂದಿರುಗಿಸಿ, ತನ್ಮೂಲಕ ದೇಶದ ಆಸ್ತಿಯನ್ನು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ನಿಮ್ಮದು ಭಾಗ ಇರಲಿ. SoniaGandhi ಕ್ಯಾರೆ ಅನ್ನಲಿಲ್ಲ. ಫೆಬ್ರವರಿ 2024ರಲ್ಲಿ ರಿಜ್ವಾನ್ ಖಾದ್ರಿ SoniaGandhi ಬರೆದ್ರು. ಮುಂದೆ ಡಿಸೆಂಬರ್ನ 2024ರಲ್ಲಿ RahulGandhi ಒಂದು ಪತ್ರ ಬರೆದ್ರು, ನಿಮ್ಮ ತಾಯಿಯವರು ಈ ರೀತಿ ದಾಖಲಾತಿಗಳನ್ನ ಎತ್ಕೊಂಡು ಹೋಗಿದ್ದಾರೆ, ಪತ್ರ ವ್ಯವಹಾರ ಎಲ್ಲವನ್ನೂ ಎತ್ಕೊಂಡು ಹೋಗಿದ್ದಾರೆ, ವಾಪಸ್ ತಂದು ಕೊಡು. ಆತನು ಕ್ಯಾರೆ ಅನ್ನಲಿಲ್ಲ. ಹೆಂಗಿದೆ ನೋಡಿ, ಇವರು ಏನು ಅನ್ಕೊಂಡ್ಬಿಟ್ಟಿದ್ರು ಅಂದರೆ, ಈ ದೇಶ ನಮ್ಮ ಆಸ್ತಿ, ಯಾವುದು ಏನು ಬೇಕಾದರೂ ಇರಲಿ ನಾನು ತೊಗೊಂಡು ಹೋಗ್ಬಿಡ್ಬೋದು, ಯಾರೂ ನಮ್ಮನ್ನು ಪ್ರಶ್ನೆನೇ ಮಾಡೋದಿಲ್ಲ. ಮುಂದೆ ದಿವಸ ನರೇಂದ್ರ ಮೋದಿ ಅನ್ನುವಂಥ ಪ್ರಧಾನಮಂತ್ರಿ ಬರ್ತಾರೆ, ಆವಾಗ ನಾವು ಇದಕ್ಕೆಲ್ಲ ಉತ್ತರ ಕೊಡಬೇಕಾಗತ್ತೆ ಅಂತ ಇವ್ರಿಗೆ ಗೊತ್ತೇ ಇರಲಿಲ್ಲ. ಅಂಥ ಕಾಲಘಟ್ಟ ಬರುತ್ತೆ ಅಂತ ಇವರು ಊಹಿಸಿರಲಿಲ್ಲ. ಅದು ಬಂದುಬಿಡ್ತು. ಈಗ ಅದು ವಾರ್ಷಿಕ ಸಭೆ ಕೂಡ ಮೊನ್ನೆ ನಡೀತು ಜೂನ್ 23ಕ್ಕೆ, ಅಲ್ಲಿ ಒಂದು ತೀರ್ಮಾನ ಮಾಡಲಾಯಿತು. ಈಗ SoniaGandhi ಅವರಿಗೆ ಒಂದು ಲೀಗಲ್ ನೋಟಿಸನ್ನು ಜಾರಿ ಮಾಡಿ ಅಲ್ಲಿರುವಂಥ ಎಲ್ಲ ದಾಖಲಾತಿಗಳನ್ನು ಒಂದು ಗಡುವು ವಿಧಿಸಿ ಇಷ್ಟರೊಳಗೆ ತಂದು ನಮಗೆ ತಲುಪಿಸಬೇಕು, ಇಲ್ಲದೆ ಹೋದರೆ ನಿಮ್ಮ ಮೇಲೆ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ. ಇಷ್ಟೇ ಆಗಿದ್ರು ಓಕೆ. ಅದರ ಜೊತೆ ಇನ್ನೊಂದು ಪಾಯಿಂಟನ್ನು ಸೇರಿಸಲಾಯ್ತು. ಏನಂತ, ಈ ದಾಖಲಾತಿಗಳ ಫೊರೆನ್ಸಿಕ್ ತನಿಖೆಯಾಗಬೇಕು, ಅಸಲಿ ಮತ್ತು ನಕಲಿ ಎರಡರದ್ದು ಪ್ರಚ ಆಗಬೇಕು, ಅದು ಕೂಡ ನಡೆಯಬೇಕು. ಒಂದು ವೇಳೆ ಒಂದಷ್ಟು ಮುಚ್ಚಿ ಇಟ್ಟುಕೊಂಡಿದ್ದರೆ, ಒಂದಷ್ಟು ಮಾತ್ರ ಕೊಟ್ಟಿದ್ದರೆ ಅದನ್ನು ಕೂಡ ಪರಿಶೀಲಿಸಬೇಕು. ಯಾಕೆಂದರೆ ಏನಾಗಿದೆ ಅಂದರೆ, EdwinaMountBaten ಮತ್ತು JawaharlalNehru ಅವರ ಸಖ್ಯ ಹೇಗಿತ್ತು ಅಂತ ಇಡೀ ದೇಶಕ್ಕೆ ಗೊತ್ತಿದೆ. ಆ ಸಖ್ಯದಿಂದಾಗಿ ಭಾರತಕ್ಕೆ ವಿಭಜನೆಯ ಸಂದರ್ಭದಲ್ಲಿ ಎಷ್ಟೊಂದು ನಷ್ಟ ಆಯಿತು ಅನ್ನೋದು ಕೂಡ ಈಗಾಗಲೇ ದಾಖಲಾಗಿದೆ. ಅದನ್ನೆಲ್ಲ ಮುಚ್ಚಿಡ್ಲಿಕ್ಕೋಸ್ಕರ SoniaGandhi ಅವರು ಮನೆಗೆ ಎತ್ಕೊಂಡು ಹೋಗಿದ್ದು, ಬೇರೆ ಏನದರಲ್ಲಿ ಏನು ಕಾರಣ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಹೊರಗಡೆ ಬಂದುಬಿಟ್ರೆ ತಮ್ಮ ಇಡೀ ಕುಟುಂಬಕ್ಕೆ ದೊಡ್ಡ ಅವಮಾನ ಆಗಿಬಿಡುತ್ತಲ್ಲ, ಆಮೇಲೆ ದೇಶಕ್ಕೆ ಹೇಗೆ ನೆಹರು ಅಪಚಾರ ಮಾಡಿದ್ದಾರೆ ಅನ್ನೋದು ಜಗತ್ತಿಗೆ ಗೊತ್ತಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಮುಚ್ಚಿ ಹಾಕಲಿಕ್ಕೆ ಮಾಡಿದಂಥ ಒಂದು ದೊಡ್ಡ ಕುತಂತ್ರ ಆಗಿತ್ತು. ಯಾವುದನ್ನು ಬಹಳ ದಿವಸ ಮುಚ್ಚಿಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಕಾಲಘಟ್ಟ ಬಂದಿದೆ. ಈಗ ಲೀಗಲ್ ನೋಟಿಸ್ ಜಾರಿ ಮಾಡಲಿಕ್ಕೆ ಮೊನ್ನೆ ಗೊತ್ತುವಳಿಯನ್ನು ಸ್ವೀಕರಿಸಲಾಗಿದೆ. ಇದರ ಜೊತೆ ಇನ್ನೊಂದು ಖುಷ್ ಖಬರಿ ಹೇಳಿಬಿಡುತ್ತೆ ನಿಮಗೆ. ಶನಿವಾರ ದಿವಸದ ಒಂದು ಖುಷ್ ಖಬರಿ ಏನಪ್ಪ ಅಂತಂದರೆ, ಹಳೇ ಕೇಸು, ಇದ್ರ ಬಗ್ಗೆ ನೀವೆಲ್ಲ ನಿರೀಕ್ಷೆ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀರಿ. ನೀವೊಬ್ಬರೇ ಅಲ್ಲ, ನಾನು ಕೂಡ ಬಹಳಷ್ಟು ಬಿಟ್ಬಿಟ್ಟಿದ್ದೆ. ಯಾಕೆಂದರೆ ನಮ್ಮ ದೇಶದಲ್ಲಿ ED, CBI, CID ಇವೆಲ್ಲ ಸಂಸ್ಥೆಗಳಿದಾವಲ್ಲ, ಪ್ರಾರಂಭದಲ್ಲಿ ಆರಂಭ ಶೂರತ್ವವನ್ನು ಮೆರಿತವೆ. ಹೋಗ್ತಾರೆ, ದಾಳಿ ಮಾಡ್ತಾರೆ, ಹೋಗಿ ಹಿಡ್ಕೊಂಬರ್ತಾರೆ, ಅವ್ರ ಮೇಲೆ ಕೇಸ್ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಚಾರ್ಜ್ ಶೀಟ್ ಹಾಕೋ ಸಂದರ್ಭದಲ್ಲಿ ಟುಸ್ ಅಂದ್ಬಿಡುತ್ತೆ ಕೇಸು. FIR ಹಾಕ್ತಾರೆ, ಎಲ್ಲ ಆಗತ್ತೆ, ಒಂದು ದಿವಸದ ಜೈಲು ಶಿಕ್ಷೆ ಕೂಡ ಆಗ್ಬಿಡುತ್ತೆ, ಜಾಮೀನು ತೊಗೊಂಡು ಹೊರಗಡೆ ಬಂದ್ಬಿಡ್ತಾರೆ. ಹೊರಗಡೆ ಬಂದವರು ವಾಪಸ್ ಒಳಗೆ ಹೋಗೋದಿಲ್ಲ. ಆಮೇಲೆ ಕೇಸ್ ಫಿಟ್ ಮಾಡ್ತಾರಲ್ಲ, ಕೇಸ್ ಫಿಟ್ ಆದಮೇಲೆ ಕನ್ವಿಕ್ಷನ್ ಆಗ್ಬೇಕು. ಯಾವಾಗಲೂ ಒಂದು ತನಿಖಾ ಸಂಸ್ಥೆಯ ಸಾಮರ್ಥ್ಯ, ಕ್ಷಮತ್ವ ತೀರ್ಮಾನ ಆಗೋದು ಹೇಗೆ, ಮಾನದಂಡ ಏನದಕ್ಕೆ? ಅದು ತಾನು ಯಾವ ಕೇಸನ್ನು ದರ್ಜು ಮಾಡಿದೆ, ಅಂದರೆ ದಾಖಲುಗೊಳಿಸಿದೆ ನ್ಯಾಯಾಲಯದಲ್ಲಿ, ಅದನ್ನು ಸಾಬೀತುಪಡಿಸ್ಬೇಕದು. ಆವಾಗ ಸಂಸ್ಥೆಯ ಬಗ್ಗೆ ವಿಶ್ವಾಸಾರ್ಹತೆ ಬರುತ್ತೆ ಮತ್ತು ತನಿಖಾ ಸಂಸ್ಥೆ ಸರಿಯಾದ ಪ್ರಕರಣಗಳನ್ನು ಎತ್ಕೊಂಡ್ಬರ್ತಾ ಇದೆ, ದೇಶಕ್ಕೆ ಅನುಕೂಲಕರವಾದ ಪೂರಕವಾದ ವಾತಾವರಣ ಸೃಷ್ಟಿ ಮಾಡ್ತಾ ಇದೆ, ಈ ದೇಶದಲ್ಲಿ ಅಪರಾಧ ಆಗುವುದನ್ನು ತಡೀತಾ ಇದೆ ಅಂತ ಜನ ನಂಬ್ತಾರೆ. ಆದ್ರೆ ನಮ್ಮಲ್ಲಿ CBI, ED ಎಷ್ಟು ಕಾಮಿಡಿ ಆಗಿಬಿಟ್ಟಿದ್ದಾವೆ ಅಂದರೆ, ಕಾಂಗ್ರೆಸ್ನವ್ರು ಹೇಳ್ತಾರಲ್ಲ, BJP ಅವ್ರು ತಮ್ಗೆ ಯಾರು ಬೇಕೋ ಅವ್ರು ರೇಡ್ ಮಾಡಿಸ್ತಾರೆ ಅಂತ. ಯಾಕೆ ಹಂಗೆ ಹೇಳ್ತಾರೆ ಅಂದರೆ, ಮಾಡಿರುವಂಥ ಪ್ರಕರಣಗಳು ತಾರ್ಕಿಕವಾದ ಅಂತ್ಯವನ್ನೇ ಪಡೆಯೋದಿಲ್ಲ, ಎಲ್ಲವೂ ನೆನೆಗುದಿಯಲ್ಲಿರ್ತವೆ. ಸಣ್ಣ ಸಣ್ಣ ಕಾರಣಕ್ಕೋಸ್ಕರ ಜಾಮೀನಿಂದ ಹೊರಗಡೆ ಬರ್ತದೆ. ಈಗ DK Shivakumar ಜೈಲಿನಿಂದ ಹೊರಗೆ ಬಂದರು, ತಿಹಾರ್ ಜೈಲಿನಿಂದ. ಏನಂತ ಕೋರ್ಟಲ್ಲಿ ವಾದ ಮಂಡನೆ ಮಾಡಿದರು ಗೊತ್ತಾ? ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಅವ್ರ ಮೇಲೆ ಕೇಸ್ ಹಾಕಲಾಗಿದೆ, ಚಿದಂಬರಂ ಅವ್ರ ಪ್ರಕರಣವನ್ನೇ ಯಥಾ ಪ್ರಕಾರ ಅದೇ ಮ್ಯಾಟ್ರನ್ನೇ ಅಂಟಿಸಿ ಅಂಟಿಸಿ ಇವರು ಫಿಟ್ ಮಾಡಿದ್ದು, ಆದ್ದರಿಂದ ಜಾಮೀನು ಕೊಡಿ ಅಂತ ಜಾಮೀನು ಸಿಕ್ತು. ಯಾವ ಪ್ರಕರಣದಲ್ಲಿ ಆಂಜನೇಯಲು ಮನೆಯಲ್ಲಿ ಕ್ಯಾಶ್ ಸಿಕ್ಕಿದೆ, ಮನಿ ಲಾಂಡ್ರಿಂಗ್ ಕೇಸು, ಒಂದಲ್ಲ ಎರಡಲ್ಲ ನೂರಾರು ಸಾಕ್ಷ್ಯಾಧಾರಗಳಿದ್ದಾವೆ, ಜೊತೆಗೆ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ಗಳಿದ್ದಾವೆ. ಅಂಥ ಕೇಸಲ್ಲಿ ಅವತ್ತು ಕೊಟ್ಟಂಥ ಜಾಮೀನಿಗೆ ಇವತ್ತಿನವರೆಗೂ ಕೇಸ್ ಮುಂದುವರೆದೇ ಇಲ್ಲ ಅಂದರೆ, ಅಥವಾ ಮುಂದುವರೆದದ್ದು ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇಲ್ಲ ಅಂದರೆ, ಎಷ್ಟರ ಮಟ್ಟಿಗೆ ಇವರು ಸಕ್ಷಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ಪ್ರಕರಣ ತಗೊಳ್ಳಿ. ಅರವಿಂದ್ ಕೇಜ್ರಿವಾಲ್ ಬಗ್ಗೆ ನಾನು ವಿಡಿಯೋ ಮಾಡಿದಷ್ಟು ಬಹುಶಃ ಈ ದೇಶದಲ್ಲಿ, ಕರ್ನಾಟಕದಲ್ಲಿ ಯಾರೂ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿ ಕದಲಿಕೆಯನ್ನು ಕೂಡ, ಪ್ರತಿ ನಡೆಯನ್ನು ಕೂಡ, ನಡೆಯುವಂಥ ಪ್ರತಿ ವಿಚಾರಣೆಯನ್ನು ಕೂಡ ನಾವು ಪ್ರತಿ ದಿವಸ ದಾಖಲು ಮಾಡ್ತಾ ಇದ್ವಿ. ಕೆ ಕವಿತಾ ಅಂದೇನಾಯಿತು, ಅರವಿಂದ್ ಕೇಜ್ರಿವಾಲ್ದು ಏನಾಯ್ತು, ಮನೀಶ್ ಸಿಸೋಡಿಯಾ ಅಂದೇನಾಯಿತು, ಎಲ್ಲರನ್ನೂ ಜೈಲಿಗೆ ಕಳಿಸಿದ್ರು. ಕ್ಯಾಬಿನೆಟ್ಟಿನ ಬಹುಪಾಲು ಜನ, ಮಂತ್ರಿಮಂಡಲದ ಬಹುಪಾಲು ಜನ ಜೈಲಲ್ಲೇ ಇದ್ರು. ಜೈಲು ಖಾತೆ ಸಚಿವನಿಂದ ಹಿಡಿದು, ಶಿಕ್ಷಣ ಸಚಿವನಿಂದ ಹಿಡಿದು, ಉಪಮುಖ್ಯಮಂತ್ರಿಯಿಂದ ಹಿಡಿದು, ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲರೂ ಜೈಲಲ್ಲಿದ್ದರು. ಅವರೆಲ್ಲ ಜಾಮೀನು ತೊಗೊಂಡು ಹೊರಗಡೆ ಬಂದರು. ಇಲ್ಲಿವರೆಗೂ ಅದು ಯಾವ ಹಂತದಲ್ಲಿದೆ ಯಾರಿಗೂ ಗೊತ್ತಲ್ಲ. ನಮ್ಮಲ್ಲಿ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ವಿಡಿಯೋ ಮಾಡಿ ಅಂತ ಭಾಳಷ್ಟು ಜನ ಕೆಳಗಡೆ ಕಮೆಂಟ್ ಹಾಕ್ತಾರೆ.
ನನಗೆ ನಗು ಬರ್ತದೆ. ಏನಂದರೆ, ಏನಂತ ಮಾತಾಡೋದು, ಸುಳ್ಳಂತೂ ನಮ್ಗೆ ಹೇಳಲಿಕ್ಕಾಗಲ್ಲ. ಎರಡನೇದು, ಕಥೆಯನ್ನು ಕಪೋಲ ಕಲ್ಪಿತ ಕತೆ ಕಟ್ಟಿ ವಿಡಿಯೋ ಮಾಡಲಿಕ್ಕೆ ನನಗೆ ಸಾಧ್ಯವೇ ಇಲ್ಲ. ನನ್ನ ಹತ್ರ ದಾಖಲಾತಿಗಳು, ನಮ್ಮ ಒಂದೊಂದು ಫೋಟೋಗಳನ್ನು ಗಮನಿಸಿ, ಬೇರೆ ಎಲ್ಲ ಮಾಧ್ಯಮಗಳಲ್ಲಿ ವರದಿಯಾಗಿರುವುದನ್ನು ಸೇರಿಸಿ ಕೂಡ ನಾವು ಅದನ್ನ ಹಾಕಿರ್ತೀವಿ. ಯಾಕೆಂದರೆ ಇದು ಸೃಷ್ಟಿ ಮಾಡಿರುವಂತಹ ವರದಿ ಅಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಅಭಿಪ್ರಾಯ ನನ್ನದಾದರೂ ಕೂಡ ಘಟನೆ ನಡೆದದ್ದು ವಾಸ್ತವ ಅನ್ನೋದನ್ನು ತಮಗೆ ಬಿಂಬಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬಂದಂಥ ಕಟ್ಟಿಂಗನ್ನು ತಮಗೆ ತೋರಿಸಲಾಗತ್ತೆ. ಅಂದರೆ ಖಚಿತಪಡಿಸ್ಲಿಕ್ಕೋಸ್ಕರ, ನಿರ್ದಿಷ್ಟತೆಗಾಗಿ, ನಿಖರತೆಗಾಗಿ. ಈ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ, ತಗೊಳ್ಳಿ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಯಾವ ಕಾಲದ್ದು? ಜಾಮೀನು ತೊಗೊಂಡು ಎಷ್ಟು ವರ್ಷ ಆಗಿದೆ RahulGandhi, SoniaGandhi? ಇವತ್ತಿನವರೆಗೂ ಅದಕ್ಕೊಂದು ಸರಿಯಾದ ತಾರ್ಕಿಕ ಅಂತ್ಯವೇ ಬಂದಿಲ್ಲ. ಅಂದರೆ ಈಗ ಚಾಲನೆ ತಗೊಂಡಿದೆ ಜುಲೈ 2ರಿಂದ 8ರವರೆಗೆ ಪ್ರತಿ ದಿವಸ ಈ ಮೊಕದ್ದಮೆ ನಡೆಯುತ್ತೆ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ. ಕೊನೆಯ ಹಂತಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಇದೇನಾದರೂ ಸಾಬೀತಾದರೆ ಇವರಿಬ್ಬರು ಜೈಲಿಗೆ ಹೋಗೋದು 100ಕ್ಕೆ 100ರಷ್ಟು ದಿಟ್ಟ. ಎರಡನೇದು, ನಾ ಆಗಲೇ ಒಂದು ಕೇಸ್ ಹೇಳಿದ್ನಲ್ಲ, ನೆಹರು ಮ್ಯೂಸಿಯಂ ಕೇಸು. ಆ ಕೇಸ್ನಲ್ಲಿ ಕಳ್ಳತನದ ಆರೋಪದ ಕೇಸ್ ಹಾಕಲಾಗತ್ತೆ ಅವ್ರ ಮೇಲೆ. ಆಮೇಲೆ ಅದಕ್ಕೆ ದಾಖಲಾತಿಗಳಿದ್ದಾವೆ, ಇವ್ರ ಮನೆಗೆ ಎತ್ಕೊಂಡು ಹೋಗಿದ್ದಕ್ಕೆ ಬೇಕಾದಷ್ಟು ದಾಖಲಾತಿಗಳಿದ್ದಾವೆ. ಅದರಿಂದ ಅವ್ರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಈ ದೇಶದ ಉನ್ನತ ಸ್ಥಾನದಲ್ಲಿರುವವರು ವ್ಯಕ್ತಿತ್ವವನ್ನು ಕಾಪಾಡಿಕೊಳ್ಬೇಕು. ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಪ್ರಶ್ನೆಯನ್ನು ಏನು ಕೇಳಿದೆ Rouse Avenue court National Herald ಪ್ರಕರಣದಲ್ಲಿ? 7,000 ಕೋಟಿ ಆಸ್ತಿಯನ್ನು ಗುಳಂ ಮಾಡಿರೋದು ತಾಯಿ ಮಗ ಮತ್ತೊಂದಿಷ್ಟು ಜನ ಸೇರಿ. ಏನಂತ ಕೇಳಿದೆ ಅಂದರೆ, ಶೇರ್ ಹೋಲ್ಡರ್ಗಳು ಕಂಪನಿಯ ಮಾಲೀಕತ್ವವನ್ನು ಹೊಂದಿರ್ತಾರಾ? ಇದರ ವ್ಯಾಖ್ಯಾನವನ್ನು ಮಾಡಿ. ಭಾಳ ಸಿಂಪಲ್ ಆದಂಥದ್ದು. ಈಗ ನಾವು ಒಂದು 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀನಿ ಒಂದು ಕಂಪ್ನಿನಲ್ಲಿ ಅಂದರೆ ಅದರಲ್ಲಿ ನನ್ನ ಪಾಲೇನು? ನನಗೆ ಡಿವಿಡೆಂಡ್ ಕೊಡ್ತಾರೆ ಅಂತಂದರೆ, ಲಾಭವನ್ನು ಕೊಡ್ತಾ ಇದ್ದಾರೆ ಅಂದರೆ ನಾನು ಅಂದ್ರೆ ಪಾಲುದಾರ ಅಂತ ಅರ್ಥ. ಕಂಪ್ನಿ ನಿಮ್ದು 7,000 ಕೋಟಿ ಬಿಟ್ಟಲ್ಲ, 1 ಲಕ್ಷ ಕೋಟಿಯ ಕಂಪ್ನಿ ಇರಲಿ, ನನ್ನ ಬಂಡವಾಳ ಅವತ್ತಿನ ಕಾಲದಲ್ಲಿ 100 ರೂಪಾಯಿ, 100 ರೂಪಾಯಿ ಒಂದು ಶೇರು. ಸ್ವಾತಂತ್ರ್ಯ ಹೋರಾಟಗಾರರು 5,000 ಜನ ಸ್ವಾತಂತ್ರ್ಯ ಹೋರಾಟಗಾರರು ದುಡ್ಡು ಹಾಕಿದ್ದು ನ್ಯಾಷನಲ್ ಹೆರಾಲ್ಡ್ಗೆ, JawaharlalNehru ನಂಬಿಕೊಂಡು ಪತ್ರಿಕೆ ಮಾಡ್ತಾರೆ ಅಂಥೇಳಿ. ಅವ್ರು ಹಾಕಿರೋ ದುಡ್ಡಿನಲ್ಲಿ ಸರ್ಕಾರವನ್ನು ಬಳಸಿಕೊಂಡು ದೇಶದ ಎಲ್ಲ ಪ್ರಮುಖ ನಗರಗಳಲ್ಲಿ ಆಸ್ತಿ ತೆಗೆದುಕೊಳ್ಳಲಾಯಿತು. ಪತ್ರಿಕೆಗಳಿಗೆ ಪ್ರೆಸ್ ಹಾಕಲಿಕ್ಕೆ ಅಂತ ಅವಾಗ ಜಾಗ ಕೊಡುವಂಥ ಒಂದು ಪರಂಪರೆ ಸಂಪ್ರದಾಯ ಈ ದೇಶದಲ್ಲಿತ್ತು. ಇದನ್ನು ಬಳಸಿಕೊಂಡು ಕಾಂಗ್ರೆಸ್ದೇ ಸರ್ಕಾರ, ಕಾಂಗ್ರೆಸ್ಸು ಕಂಡ ಕಂಡ ಕಡೆ ದಿಲ್ಲಿ, ಮುಂಬೈ, ಬೆಂಗಳೂರು, ಬಾಂಬೆ, ಲಖನೌ, ಕಲ್ಕತ್ತಾ ಎಲ್ಲ ಕಡೆ ಆಫೀಸ್ಗಳು, ಸ್ವಂತ ಆಫೀಸ್ಗಳು, ಎಲ್ಲಿಯೂ ಪತ್ರಿಕೆ ನಡೆಯೋದಿಲ್ಲ, ಎಲ್ಲ ಕಡೆ ಬಾಡಿಗೆ ಕೊಡಲಾಗಿದೆ. ಬಾಡಿಗೆ ಎಷ್ಟು ಬರುತ್ತೆ? ಎಲ್ಲ ಪ್ರಮುಖ ನಗರಗಳಲ್ಲಿ ಪ್ರಮುಖ ಜಾಗದಲ್ಲಿರೋದ್ರಿಂದ ಕೋಟ್ಯಾಂತರ ರೂಪಾಯಿ ಪ್ರತಿ ತಿಂಗಳು ಬಾಡಿಗೆ ಬರುತ್ತೆ. ಇದು ನಾನ್ ಪ್ರಾಫಿಟೇಬಲ್ ಅಂತ SoniaGandhi, RahulGandhi ಅವರು ಇದನ್ನು ಇನ್ಕಮ್ ಟ್ಯಾಕ್ಸ್ ಕೂಡ ಕಟ್ಟಲಿಲ್ಲ ಇದಕ್ಕೆ.
ಬಂಡವಾಳವನ್ನೇ ಹೂಡಲಾರ್ದು ಮಾಡಿದಂಥ ಕಂಪ್ನಿ, ಮನಿ ಲಾಂಡ್ರಿಂಗಿಂದ ಮಾಡಿರೋದು. ಕಲ್ಕತ್ತಾ ಒಂದು ಕಂಪ್ನಿ ಜೊತೆ ಸೇರಿಕೊಂಡು ಒಂದು 50 ಲಕ್ಷ ರೂಪಾಯಿ ತೋರಿಸ್ತಾ ಇದ್ದಾರೆ ಕ್ಯಾಪಿಟಲ್ ಅಂತ. ಇದು ಕೇಸನ್ನು ಸ್ಟ್ಯಾಂಡ್ ಆಗಲಾರ್ದೆ ಇರುವಂಥ ಕೇಸ ಭಾಳ ಸುಲಭವಾಗಿ ಸೆಟ್ಲ್ ಆಗುವಂಥದ್ದು. ಹಾಗೇನಾದರೂ ಆದರೆ 2 ವರ್ಷಕ್ಕಿಂತ ಜಾಸ್ತಿ ಶಿಕ್ಷೆ ಆದರೆ ಇವರು ಜೈಲು ಪಾಲಾಗ್ತಾರೆ, ಇವರ ಸದಸ್ಯತ್ವ ಹೊರಟೋಗುತ್ತೆ, ಅವ್ರ ರಾಜ್ಯಸಭಾ ಸದಸ್ಯತ್ವ ಹೋಗುತ್ತೆ, ಈತನ ಲೋಕಸಭಾ ಸದಸ್ಯತ್ವ ಹೋಗುತ್ತೆ, ವಿಪಕ್ಷ ನಾಯಕನ ಸ್ಥಾನ ಹೋಗುತ್ತೆ. ಆಮೇಲೆ ಇವ್ರಿಗೆ ಈಗ ಜೈಲಿಗೆ ಹಾಕದೇ ಇರೋದಕ್ಕೆ ಕಾರಣ ಇಲ್ಲ. ಈಗ ನರಸಿಂಹರಾವ್ ಅವ್ರಿಗೆ ಜೈಲಿಗೆ ಹಾಕಬೇಕಾದ ಸಂದರ್ಭದಲ್ಲಿ SPG ಅವರು ಅಬ್ಜೆಕ್ಷನ್ ಮಾಡಿದ್ರು. ಏನಂತ, ನಾವು SPG ಅವರು ಅವ್ರ ಸುರಕ್ಷತೆ ಕೊಡಲಿಕ್ಕೆ ಆಗೋದಿಲ್ಲ ತಿಹಾರ್ ಜೈಲಿನಲ್ಲಿ, ಆದ್ದರಿಂದ ನೀವು ಅವ್ರನ್ನ ಜೈಲಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ. ನೋಡಿ ಹೆಂಗಿದೆ ಕೇಸು. ಕೊನೆಗೆ ಪಕ್ಕದಲ್ಲಿರುವಂಥ ಒಂದು ಗೆಸ್ಟ್ ಹೌಸ್ನಲ್ಲಿ ನರಸಿಂಹರಾವ್ನ ಬಂಧಿಸಿಡಲಾಯಿತು. ಅಲ್ಲಿ SPG ಕಮಾಂಡೋಗಳು ಬಂದು ಸುತ್ತುವರೆದಿದ್ರು. ಇವರಿಬ್ಬರಿಗೂ SPG ಮುಂಚೆ ಹೆಂಗಿತ್ತು, SPG ಕಮಾಂಡೋಗಳು ಯಾರ ಜೊತೆ ಇರ್ತಿದ್ದು ಅನ್ನೋದು ಕೇವಲ ಪ್ರಧಾನಮಂತ್ರಿ ಜೊತೆ ಇರೋದು. ಪ್ರಧಾನಮಂತ್ರಿಯ ರಕ್ಷಣೆಯ ದೃಷ್ಟಿಯಿಂದ, ಭದ್ರತೆಯ ದೃಷ್ಟಿಯಿಂದ ಬೃಹತ್ ರಾಷ್ಟ್ರ ಆಗಿರುವಂಥ ಭಾರತ ಮತ್ತು ಅದಕ್ಕೆ ಭಯೋತ್ಪಾದಕ ರಾಷ್ಟ್ರ ಪಕ್ಕದಲ್ಲಿ ನೆರೆಯಲ್ಲಿರುವುದರಿಂದ ಯಾವಾಗಲೂ ಅಪಾಯ ಇರುತ್ತೆ. ಪ್ರಧಾನಮಂತ್ರಿಗೆ SPG ಸುರಕ್ಷತೆ ಇತ್ತು. ರಾಜೀವ್ ಗಾಂಧಿ ನಿಧನದ ನಂತರ ಅವರ ಕುಟುಂಬದವರಿಗೂ ಆಜೀವ ಪರ್ಯಂತ SPG ಭದ್ರತೆಯನ್ನು ಕೊಡಬೇಕು ಅಂತ ಇದನ್ನು ಕಾಯ್ದೆಯನ್ನು ತಿದ್ದುಪಡಿ ಮಾಡಲಾಯಿತು. ರಾಜೀವ್ ಗಾಂಧಿ ಅವರು ನಿಧನ ಆದಮೇಲೆ ಇದು 1991ನಲ್ಲಿ ಮಾಡಿ ಏನು ಮಾಡಿದರು, ಅವರ ಇಷ್ಟು ಕುಟುಂಬಸ್ಥರಿಗೆ SPG ಕಮಾಂಡೋಗಳು. ನರೇಂದ್ರ ಮೋದಿ 2014ಕ್ಕೆ ಬಂದ ಕೂಡ ಅದನ್ನು ರದ್ದು ಮಾಡಿದರು. SPG ಕಮಾಂಡೋಗಳು ಯಾಕೆ ಅವ್ರಿಗೆ? ಸಾದಾ ಭದ್ರತೆಯನ್ನು ಕೊಡಿ. ಯಾವಾಗಲೂ ಭದ್ರತೆಯನ್ನು ಕೊಡೋದು ಹೇಗೆ ಅಂದರೆ ಅವ್ರಿಗೆ ಎಷ್ಟು ಥ್ರೆಟ್ ಇದೆ ಅನ್ನೋದರ ಮೇಲೆ ಎಷ್ಟು ಅಂಗರಕ್ಷಕರಿರಬೇಕು ಅಂತ ತೀರ್ಮಾನ ಮಾಡೋದು. ಅದನ್ನು ಹೇಳೋದು ಯಾರು? ಭದ್ರತಾ ಪಡೆ ಏನಿದೆ ಅದು ಹೇಳಬೇಕು, ಇವ್ರಿಗೆ ಎಷ್ಟು ನಾವು ಸೆಕ್ಯೂರಿಟಿಯನ್ನು ಕೊಡಬೇಕು ಅಂತ. ಹಾಗೆ ಕೊಟ್ಟ ಮೇಲೆ ಈಗ ಯಾವಾಗ SPG ಇಲ್ಲ ಅಂದಮೇಲೆ ತಿಹಾರ್ ಜೈಲಿಗೆ ಕಳಿಸ್ಲಿಕ್ಕೆ ಏನೂ ಅಭ್ಯಂತರ ಇಲ್ಲ. ಕೇಸ್ ಮುಗಿಬೇಕಲ್ಲ, ಕೇಸ್ ಮುಗಿಲಿಕ್ಕೆ ಒಂದು ಇವತ್ತು ಅದು ಹೆಂಗಾಗ್ತಾ ಇದೆ ಅಂತಂದರೆ ಹೆಜ್ಜೆ ಮೇಲೆ ಹೆಜ್ಜೆ ಮೇಲೆ ಆಮೆ ವೇಗದಲ್ಲೇ ನಡೀತಾ ಇದೆ. ಈಗ ಮುಗಿಯುವಂಥ ಹಂತಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ ಏನಾಗತ್ತೆ, ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.